ನನ್ನ ಹೆಸರು ಮರೀಗೌಡ ಅಂತ. ನಾನು ಎರಡು ಸಾವಿರದ ಐದು ಒಂದನೇ ಸ ಒಂದು ಸರಿ ಮತ್ತು ಎರಡು ಹತ್ತು, ಎರಡು ಹದಿನೈದು, ಎರಡು ಇಪ್ಪತ್ತರಿಂದ ನಾಲ್ಕು ಬಾರಿಯೂ ಕೂಡ ಜನದ ಮುಂದೆ ಜನ ಚುನಾಯಿತ ಸದಸ್ಯನಾಗಿ ಈ ಸರಿ ಪ್ರೆಸಿಡೆಂಟ್ ಆಗಿದ್ದೀನಿ. ಹಿಂದೆ ಎಂಬತ್ತ್ಮೂರಲ್ಲಿ ಒಂದು ಸರಿ ಪ್ರೆಸಿಡೆಂಟ್ ಆಗಿದ್ದೆ ಸೊಸೈಟಿಗೆ. ಈಗ ನಾಲ್ಕು ಬಾರಿಯೂ ಜನ ನನ್ನನ್ನು ಆಯ್ಕೆ ಮಾಡವ್ರೆ. ಆಮೇಲೆ ಎಲ್ಲ ಗೌರವಾನ್ವಿತವಾಗಿ ಜನ ಅವರೇ. ಏನೂ ಇಲ್ದಂಗೆ ನಾವೆಲ್ಲ ಇಲ್ಲೆಲ್ಲ ಸರ್ವಿಸ್ ಮಾಡ್ತಾಯಿದ್ದೀವಿ. ತಾವು ಬಂದಿದ್ದೀರಿ, ಏನು ಹೇಳಬೇಕು ಅಂತ ನೀವು ಕೇಳಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ.
ಉತ್ತರ ಕೊಡ್ತಾರೆ.
ಈ ಸೊಸೈಟಿ ಪ್ರಾರಂಭ ಎಷ್ಟು ವರ್ಷ ಆಯಿತು ಗೌಡ್ರೆ?
ಪ್ರಾರಂಭ ಆಗಿ ಆಗಲೇ ಸುಮಾರು ವರ್ಷ ಆಗಿದೆ. ಐವತ್ತಾರು ಎಷ್ಟಪ್ಪ ನಾವು ಬಿಲ್ಡಿಂಗ್ ಇದಕ್ಕೆಲ್ಲ ಕೊಟ್ಟಿದ್ವಿ, ಹಾಂ,
ಸಾವಿರದ ಎಂಬತ್ತೊಂದು, ಎಪ್ಪತ್ತಾರು ಎಪ್ಪತ್ತೇಳು.
ಎಪ್ಪತ್ತಾರು ಎಪ್ಪತ್ತೇಳು ಆಗದೆ. ನಾವು ಈ ಬಿಲ್ಡಿಂಗೆಲ್ಲ ನಾನು ಈ ಸರಿ ಅಧ್ಯಕ್ಷ ಆದಮೇಲೆ ಈ ಈ ಬಾಡೀಲಿ ಹೊಸ್ದಾಗದೆ ಈ ಕಡೆ ಗೋಡ.
ಬಿಲ್ಡಿಂಗ್ ಕಟ್ಸಿ. ಯಾಕೆಂದರೆ ಎಷ್ಟು ವರ್ಷ ಆಯಿತು ಅಂತ ಯಾತಕ್ಕೆ ಕೇಳ್ತೀವಿ ಅಂದರೆ, ನಮಗೆ ಸೊಸೈಟಿ ಇತಿಹಾಸ ಹೇಗಿದೆ, ಅನಾದಿ ಕಾಲದಿಂದ ಇದೆಯಾ, ಐವತ್ತು ವರ್ಷದಿಂದ ಇದೆಯಾ, ಅರವತ್ತು ವರ್ಷದಿಂದ ಇದೆಯಾ, ಸೊಸೈಟಿ ಅನ್ನೋದು ಹೇಗೆ ಹುಟ್ಟಿತು ಅನ್ನೋದನ್ನು ನಾವು ತಿಳ್ಕೋಬೇಕು, ತಿಳಿಪಡಿಸ್ಬೇಕು.
ಹೌದೌದು, ಖಂಡಿತ.
ಅದಕ್ಕೋಸ್ಕರ ಮಾತು ಕೇಳ್ತೀವಿ ನಾವು.
ಅದು ಹಿಂದಿನಂಥ ಹಿರಿಯವರೆಲ್ಲ ಆಗಿನ ಇದರಲ್ಲಿ ನಿಮಗೆಲ್ಲ ಗೊತ್ತೇ ಅದೇ, ಮೀಡಿಯಾದವ್ರಿಗೆ ಎಲ್ಲ ಮಾಡ್ಕೊಂಬಂದವ್ರೆ. ಆಮೇಲೆ ಮತ್ತೆ ಅಲ್ಲಿಂದನೂ ಬಂದಮೇಲೆ ಈಗ ಸೊಸೈಟಿ ವಿಚಾರದಲ್ಲಿ ಯಾವುದೇ ಗೊಂದಲ ಇಲ್ದಂಗೆ, ಆಮೇಲೆ ಸರ್ಕಾರದಲ್ಲಿ ಕೊಡ್ತಕ್ಕಂಥ ಅನುದಾನಗಳು ಸರಿಯಾಗಿ ಬರ್ತಾಯಿಲ್ಲ. ಸರ್ಕಾರ ಒಂದು ಕಡೆ ಹೇಳ್ತದೆ, ನಾವು ಬಡ್ಡಿ ರಹಿತ ಸಾಲ ಕೊಡ್ತೀವಿ.
ಎಷ್ಟು ಲಕ್ಷದವರೆಗೆ ಎಷ್ಟು ಲಕ್ಷದವರೆಗೆ ಬಡ್ಡಿ ಇರ್ತದೆ?
ಈಗ ಈಗ ಮೊದಲು ಮೂರು ಅಂದರು, ಈಗ ಐದು ಅಂದರು ಕೊಡ್ತವ್ರೆ.
ಹ್ಞೂ,
ಆಮೇಲೆ ಸರ್ಕಾರ ಬಡ್ಡಿ ಕೊಡ್ತೀವಿ ಅಂತ ಹೇಳೋದೇ ವಿನಃ ದುಡ್ಡು ಕೊಡೋರು ನಬಾರ್ಡು.
ದುಡ್ಡು ಕೊಡಲ್ಲ.
ದುಡ್ಡು ಇವರೆಲ್ಲಿ ಕೊಡ್ತಾರೆ? ಬ್ಯಾ ಸರ್ಕಾರ ನಬಾರ್ಡ್ ಬ್ಯಾಂಕು, ನಬಾರ್ಡಿಂದ
ನಬಾರ್ಡ್ ಅಲ್ಲ, ನಬಾರ್ಡ್ ಅಂಡರ್ ಕಂಟ್ರೋಲ್ ತಾನೇ?
ಕಂಟ್ರೋಲು ಕಂಟ್ರೋಲು ಅಪೆಕ್ಸ್ ಬ್ಯಾಂಕ್ ಬರ್ತದೆ.
ನಬಾರ್ಡ್ ಕಮ್ ಟು ಇದು ಅಪೆಕ್ಸ್ ಬ್ಯಾಂಕು, through the apex bank.
ಅಪೆಕ್ಸಿಂದ D C C bank undertake.
ಅಲ್ಲಿಂದ ಮುಂಚೆಗೆ ಅದೆಲ್ಲ ಪ್ರಾಪರ್ Channel ಹಂತ ಹಂತವಾಗಿ ಹರಿದರ್ದು ಬರುತ್ತೆ.
ಹಾಂ, ಈ ಚಾನಲ್ ಚೈನ್ ಲಿಂಕ್ ಇದ್ದಂಗೆ ಇಲ್ಲದೆ.
ಚ ಅದಕ್ಕೆ ಹೇಳಿದ್ದು ಪ್ರಾಪರ್ ಚಾನಲ್ ಅಂತ.
ಆಮೇಲೆ ಇಲ್ಲಿ ಸಾಮಾನ್ಯವಾಗಿ ಜನಕ್ಕೆ ಸರ್ಕಾರ ಹೇಳೋದು ಗೊಂದಲ ಇರ್ತದೆ, ಬ್ಯಾಂಕ್ ಹೇಳೋದು ಗೊಂದಲ ಇರ್ತದೆ. ನಮಗೆ ನಿಭಾಯಿಸ್ಕೋಬೇಕಾದ್ರೆ, ಇವ್ರಿಗೆ ಉತ್ತರ ಕೊಡಬೇಕಾದ್ರೆ ಭಾಳ ಕಷ್ಟ ಇರ್ತದೆ. ಅವ್ರ ತಿಳುವಳಿಕೆ ಹೇಳ್ಬೇಕಾದ್ರೆ ಕಷ್ಟ ಇದೆ. ಈಗ ಏನಾಯ್ತದೆ ಅಂದರೆ ಸಾಲ ಸಾಲ ಏನು ನಮಗೆ ವಹಿವಾಟಿನ ಮೇಲೆ ಸಾಲ ಇಷ್ಟು ಅಂತ ಹೇಳ್ತಾರೆ.
ನಮ್ಮ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲೇ ಅದು ಈ ವಿಚಾರ ಹೆವಿ ರೈಸ್ ಆಗಿದೆ.
ಬಡ್ಡಿ ಬಡ್ಡಿ ಇಲ್ಲದೆ ಸಾಲ ಇವ್ರು ಕೊಡ್ತಾರೆ. ಯಾವಾಗ ಕೊಡ್ತಾರೆ? ಎಷ್ಟೋ ನಮಗಿನ್ನೂ ಬಡ್ಡಿ ಬಂದೇ ಇಲ್ಲ.
ಅಲ್ಲ ಅಲ್ಲೇ ಕೂತೈತೆ.
ಇವ್ರು ಏನು ಹೇಳ್ತಾರೆ, ಸರ್ಕಾರ ಇವರ ಪ್ರಕಾರ ನಾವು ತಿಳಿದಂಗೆ ರೈತ ಒಕ್ಕಣಿಕೆ ಮಾಡಿ ಅವನು ಮಾರಿ K C M K C C loan
ನಮ್ಮ ಪ್ರೆಸೆಂಟೇಷನ್ ಇಲ್ಲ.
M K C C loan ಅಂದರೆ ಬೆಳೆ ಸಾಲ ಅಂತ, ಆಮೇಲೆ ಎಮ್ ಟಿ ಎಲ್ ಲೋನ್ ಅಂದರೆ ಮಧ್ಯಮ ಸಾಲ, H S S H G ಸಾಲ, S H G ಸ್ತ್ರೀ ಶಕ್ತಿ ಸಹಾಯ ಸಂಘಗಳು, ಇವೆಲ್ಲ ಒಂದೊಂದು ಹೆಡ್ ಅದೇ.
M T L M T L S H C ಸಂಘ ಸ್ವಸಹಾಯ ಸಂಘ
ಆ ಹೆಡ್ಡಲ್ಲಿ ಕೊಡ್ತಾರೆ ಅವರು. ಯಾವಾಗ ಸರ್ಕಾರದಲ್ಲಿ ನಮಗೆ ಬರೋ ತನಕ ಇವ್ರು ಏನು ಮಾಡ್ತಾರೆ ಬ್ಯಾಂಕವರು, ನಮ್ಮದು ಒಂದೇ ಅಕೌಂಟ್ ಇರೋದು. ಏನು ಅಕೌಂಟು? ಈಗ ನಮ್ಮ ಜಾಯಿಂಟ್ ಅಕೌಂಟ್ ಅದೇ ನಮ್ಮ ಸೊಸೈಟಿದು. ಇಲ್ಲಿ ಏನು ಮಾಡ್ತಾರೆ ಬ್ಯಾಂಕವರು, ಅವರು ರಿಕವರಿನೇ ನೋಡ್ತಾ ಇರ್ತಾರೆ. ಯಾರು? ಡಿ ಸಿ ಸಿ ಬ್ಯಾಂಕವರು. ಅವ್ರಿಗೆ ಅವರ ಟಾರ್ಗೆಟ್ ಮುಗಿಸ್ಬೇಕು ಅನ್ನೋದು ಒಂದೇ ಗುರಿ. ಅವ್ರು ಏನು ಮಾಡ್ತಾರೆ, ಬೈ ಚಾನ್ಸ್ ಏನಾರು ನಮ್ಮ ದುಡ್ಡು ಇರ್ತದಲ್ಲ ಡೆಬಿಟ್ ಮಾಡ್ಕೊಂಬಿಡ್ತಾರೆ ಯಾವ್ದಾರು ಸರ್ಕಾರ ಬಂದರೆ. ನಾವು ರೈತರ ಹತ್ರ ಡಿಮ್ಯಾಂಡ್ ಮಾಡಿ ಅವ್ರಿಗೆ ಸಾಲ ಕೊಡಿ ಅಂತ ನಾವು ಹೇಳೋಕ್ಕಾಗಲ್ಲ. ಈಗ ಯಾವುದೋ ಒಂದು ನೋಟಿಸ ಇದು ಮಾಡಿದ್ದೀವಿ, ಕೊಡೋಕ್ಕೆ ಇದು ಏನಂತ ಹೇಳ್ತೀವಿ ರೈತರಿಗೆ ಅಂದರೆ, ತಿಳುವಳಿಕೆ ನೋಟಿಸು, ಡಿಮ್ಯಾಂಡ್ ನೋಟಿಸ್ ಇಲ್ಲ. ಯಾಕೆ ಡಿಮ್ಯಾಂಡ್ ನೋಟಿಸ್ ಕೊಡಬಾರ್ದು ಅಂದರೆ, ಅವರು ರೈತರು ಇಲ್ಲಿ ಜಮೀನು ಆಧಾರ ಮಾಡವ್ರೆ, ಅವ್ರ ಆಸ್ತಿ ಅಡ ಇಟ್ಟವ್ರೆ, ಆಮೇಲೆ ಮತ್ತೆ ಅವರು ಸಾಲ ತಗೊಂಡವ್ರೆ. ಅವ್ರಿಗೆ ಅವ್ರಿಗೆ ಈಗಿನ ಬರ ಪ್ರತಿಯೊಂದು ಎಲ್ಲವಕ್ಕೂ ಕೂಡ ಅವ್ರ ಕಷ್ಟದಲ್ಲೇ ಅವರೇ. ಇವರು ಬ್ಯಾಂಕವ್ರು ಏನು ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟವ್ರು ಸೂಪರ್ವೈಸರು ಅಂತ ಇರ್ತಾರೆ ಡಿ ಸಿ ಸಿ ಬ್ಯಾಂಕವರು. ಇವರು ಬರ್ತಾರೆ, ನಮಗೆ ರಿಕವರಿ ಮಾಡಿ ನಿಮಗೆ ಸಾಲ ಕೊಡೋಕ್ಕೆ ಬರಲ್ಲ. ಈಗಾಗಲೇ ಅನೇಕ ನಮ್ಮಲ್ಲೇ ಒಂದು ಉದಾಹರಣೆಗೆ ಹೊಸ ಸಾಲಿಗೆ ಹೊಸ ಸಾಲ ಕೊಡಬೇಕಾಯ್ತು ನಾವು ರೈತರಿಗೆ. M K C C loan ಅಂದರೆ ಬೆಳೆ ಸಾಲ. ಹೋದ ಸರಿ ನೂರ
ನೂರ ಅರವತ್ತೆಂಟು ಜನ.
ನೂರ ಎಪ್ಪತ್ತೆಂಟು ಜನಕ್ಕೆ ನಾವು ಶಿಫಾರಸ್ ಮಾಡಿ ಕಳಿಸ್ಕೊಟ್ರೂ ಕೂಡ ಡಿ ಸಿ ಸಿ ಬ್ಯಾಂಕ್ ಇವರೇನು ಪೊಲಿಟಿಕ್ಸಲ್ಲೋ ಇನ್ನೊಂದರಲ್ಲೋ ನಮ್ದು ರಿಜೆಕ್ಟ್ ಮಾಡಿ ವಾಪಸ್ ಕಳ್ಸೋರು. ಇವತ್ತು ಈ ರೈತರಿಗೆ ಹೇಳೋಕ್ಕೆ ನಾವು ಯಾವ ರೀತಿ ಹೇಳಬೇಕು ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ.
ನೀವು ಯಾತಕ್ಕೆ ವಾಪಸ್ ಕಳ್ತೀನಿ ನೀವು ಅವ್ರು ಕೇಳಿಲ್ವಾ?
ನಾವು ಕೇಳಿದ್ವಿ, ಆಮೇಲೆ ರೇಷನಲ್ಲೂ ಕೂಡ ವಿಳಂಬ ಆಗಿರೋದಕ್ಕೆ ಯಾಕೆ ಅಂತ ಹೇಳಿದ್ವಿ. ಆಮೇಲೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಈ ಸಹಕಾರ ಸಪ್ತಾಹ ಮಾಡ್ತೀವಿ ಅಂತ ಬಂದರು. ಅವ್ರು ಬಂದಾಗ ಇದೇ ಜಾಗದಲ್ಲಿ ನಾನು ಕೇಳಿದೆ, ಇವ್ರು ಏನು ಓರಲ್ಲ ಮಾತಾಡ್ತಾರೆ ವಿನ ರೈಟಿಂಗಲ್ಲಿ ಸುತ್ತೋಲೆ ತೋರಿಸೋಲ್ಲ ಅಥವಾ ರೈಟಿಂಗಲ್ಲಿ ಕೊಡೋದು ಇಲ್ಲ.
ಕಾರ್ಯರೂಪ ಬರ
ನಾನು ಕೇಳ್ತಾ ಇರೋದು ಏನಂತೀನಿ ಅಂದರೆ, ಸ್ವಾಮಿ ನೀವು ಓರಲ್ ಬೇಡಿ, ರೈಟಿಂಗ್ ಸುತ್ತೋಲೆ ಕೊಡಿ. ಯಾವಲ್ವೇ ನಾವು ರೈಟಿಂಗ್ ಇರೋದನ್ನು ಪ್ರತಿಯೊಬ್ಬರಿಗೂ ಮಂದಟ್ಟು ಮಾಡ್ತೀವಿ, ಪ್ರತಿಯೊಬ್ಬ ರೈತರಿಗೂ ಮಂದಟ್ಟು ಮಾಡ್ತೀವಿ, ನೀವು ಓರಲ್ಲೇ ಹೇಳ್ತೀವಿ ಅಂತೀವಿ. ಅವ್ರು ಬಂದರು, ನಾವು ಕೇಳ್ದೋ, ಅವ್ರು ಏನು ಹೇಳಿದ್ರು, ಹೀಗೆ ನಿಮ್ಮ ಸಾಲ ವಸೂಲತಿ ಆಗಿಲ್ಲ, ನಿಮಗೆ ಕೊಡೋಕ್ಕೆ ಬರಲ್ಲ ಅಂದರು. ಕೊಡೋಕ್ಕೆ ಬರಲ್ಲ ಅಂತ ಎಲ್ಲಿ ಇಲ್ಲದ ಕಾರಣ ತೋರಿಸಿ ಅಂತ ನಾವು ಭಾಳ ಇದು ಮಾಡಿ ಒಂದು ಸರಿ ಡಿ ಸಿ ಸಿ ಬ್ಯಾಂಕ್ ಹೋಗಿ ನಾನೇ ಒಂದು ಕಂಪ್ಲೇಂಟ್ ಮಾಡಿದೆ. ನಂಜುಂಡೇಗೌಡರು ಅಂತ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಿದ್ದರು, ನೋಡಿ ಇದೆಲ್ಲ ಅಂತ. ಅವರು ಅಲ್ಲ, ಇವರು ಎಮ್ ಡಿ ಇದ್ದರು,
ಯಾವ ತಾಲೂಕಿನವರು ನಂಜುಂಡೇಗೌಡರು? ನಂಜುಂಡೇಗೌಡರು ಯಾವ ತಾಲೂಕಿನವರು?
M D M D Mandya D C C bank M D ಆಗಿದ್ದರು.
Managing director.
ನಾನು ಇಲ್ಲಿ ಸೆಕ್ರೆಟರಿಯಾಗಿ ಬಂದು ಹದಿನೇಳು ವರ್ಷ ಆಯಿತು. ಬಂದಾಗ ಟೋಟಲ್ ಔಟ್ಸ್ಟ್ಯಾಂಡಿಂಗು ಇಪ್ಪತ್ತೆಂಟು ಲಕ್ಷ ಇತ್ತು. ನೂರ ಮೂವತ್ತೈದು ಜನ ಸಾಲಗಾರರಿದ್ದರು. ಆವಾಗ ಸಾಲದ ಪ್ರತಿ ಸಾಲಗಾರರು ಸಾಲ ಕಟ್ಟಿ ಸಾಲ ತಗೋತಾ ಇದ್ದ. ಮಧ್ಯೆ ಸರ್ಕಾರಗಳು ಏನು ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು. ಸಾಲ ಮನ್ನಾ ಮಾಡಿದಾಗ ಎಲ್ಲರೂ ನನಗೆ ಸಾಲ ಬೇಕು, ನನಗೆ ಸಾಲ ಬೇಕು ಅಂತ ಎಲ್ಲ ಜಾಸ್ತಿ ಸಾಲ ಸಾಲ ಬರ್ಸಿ ಸಾಲ ಕೊಡೋದು ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಅದಾದಮೇಲೆ ಜೀರೋ ಪರ್ಸೆಂಟು ಸರ್ಕಾರ ಜೀರೋ ಪರ್ಸೆಂಟ್ ಸಾಲ ಅಂದ್ಬಿಟ್ಟು ಮಾಡಿದ್ರು. ಆಗ ಎಲ್ಲರೂ ಬೆಂಗಳೂರವರು ಎಲ್ಲೆಲ್ಲಿದ್ದವರೆಲ್ಲ ಪೂರ್ತಿ ಆರ್ ಟಿ ಸಿ ಬಂದು ಇಲ್ಲಿ ಎನ್ ಸಿ ಎಲ್ ಮಾಡಿ ಸಾಲ ತಗೊಂಡವ್ರೆ. ಈಗ ಆರುನೂರ ಹದಿನಾ ಆರುನೂರ ನಲ್ವತ್ತ್ಮೂರು ಜನ ಕೆ ಸಿ ಸಾಲ ಪಡ್ಕೊಂಡವ್ರೆ, ನಾಲ್ಕು ಕೋಟಿ ಮೂರು ಲಕ್ಷ. ಎಂಬತ್ನಾಲ್ಕು ಜನ ಎಮ್ ಟಿ ಎಲ್ ಸಾಲ, ಕುರಿ ಸಾಗಾಣಿಕೆ ಮತ್ತು ಸಾಕಾಣಿಕೆ ಮತ್ತು ಟ್ಯಾಕ್ಟ್ರಿಗೆ ಎಂಬತ್ತೈದು ಜನ ತಗೊಂಡವ್ರೆ, ಒಂದು ಕೋಟಿ ಎಪ್ಪತ್ತು ಲಕ್ಷ. ಇನ್ನು ಸಿ ಸಿ ಸ್ವಸಹಾಯ ಸಂಘ ಅವರು ಒಂಬತ್ತು ಸಂಘದಿಂದ ಇಪ್ಪತ್ತು ಲಕ್ಷ ತಗೊಂಡವ್ರೆ. ಈ ಕೆ ಸಿ ಸಿ ಮತ್ತು ಎಮ್ ಟಿ ಎಲ್ ಸಾಲಗಳು ಸರ್ಕಾರದಲ್ಲಿ ಕಟ್ಬಿಟ್ಟು ಸರ್ಕಾರ ಸೌಲಭ್ಯ ಪಡ್ಕೊಂಡ್ರೆ ಸೊಸೈಟಿಗಳು ಇಂಪ್ರೂವ್ ಆಯ್ತವೆ. ಕಟ್ಟದೆ ಕಟ್ಟದೆ ಹೋದರೆ ಸರ್ಕಾರದಿಂದ ಬರೋ ಸೌಲಭ್ಯ ಬರೋದಿಲ್ಲ. ಅವಾಗ ಸೊಸೈಟಿಗಳು ಬರ್ಡನ್ ಆಗ್ತವೆ. ಇನ್ ಟೈಮ್ ಕಟ್ಟಿದ್ರೆ ಸರ್ಕಾರ ಬರೋದು ಬಡ್ಡಿ ಬಡ್ಡಿ ಸಹಾಯಧನ, ಪ್ರೋತ್ಸಾಹಧನ ಎಲ್ಲ ಬರ್ತವೆ. ಅವಾಗ ಸೊಸೈಟಿ ಮುಂದೆ ಬರುತ್ತೆ. ನಮ್ಮ ಸಂಬಳಕ್ಕೆ ಮತ್ತು ಇದು ಅಚೀವ್ಮೆಂಟ್ ಆಗುತ್ತೆ, ಎಲ್ಲಕ್ಕೂ ಅನುಕೂಲ ಆಗುತ್ತೆ.
ಸರ್ವೀಸಸ್ ಎಷ್ಟು ಎಷ್ಟು ವರ್ಷ ಆಯಿತು ಅಂದರೆ?
ಸರ್ವಿಸಿಂಗ್ ನಮಗೆ ಮೂರು ವರ್ಷ ಇದೆ, ಮೂರು ವರ್ಷ
ಹಾಂ, ಮೂರು ವರ್ಷ ಇದೆ. ನಿಮ್ಗೆ ಎಷ್ಟು ಕೊಡ್ತಾರೆ ಸಂಬಳ?
ಮೂವತ್ತು ಸಾವಿರ.
ಮೂವತ್ತು ಸಾವಿರ ಕೊಡ್ತಾ ಇದ್ದಾರೆ. ನೀವೆಲ್ಲ ಇಲ್ಲಿ ಶೇರ್ ಹೋಲ್ಡರ್ಸ್ ಎಷ್ಟು ಜನ ಇದ್ದಾರೆ?
ಶೇರ್ಗಳು ಸರ್, ಶೇರ್ಗಳು ಸಾವಿರದ ಆರುನೂರ ಮೂವತ್ತ್ಮೂರು.
ಶೇರ್ ಹೋಲ್ಡರ್ಸ್ ಈ ಸಲ ಎಲೆಕ್ಷನ್ ಕಾಲ ಆಗ್ತಾ ಇದೆ.
ಒಂದ್ಸರಿ ಎರಡು ಎರಡು ಎರಡೂವರೆ ಐತೆ
ಇವಾಗ ಎಲೆಕ್ಷನ್ ಕಾಲ ಆಗುತ್ತಲ್ವಾ, ಮತ್ತೆ ಶೇರ್ ತಗೋತಾ ಇದ್ದೀರಾ?
ಹಾಂ ಕೆಲಸ. ಪರ್ ಪರ್ ಮೆಂಬರ್ ಶೇರ್ ಮೆಂಬರ್ಶಿಪ್ಗೆ ಸಾವಿರದ ನೂರ ಐವತ್ತು ರೂಪಾಯಿ ಮಾಡಿದ್ವಿ. ಈಗ
ಹೊಸ ಮೆಂಬರ್ಶಿಪ್ಪು,
ಹೊಸ ಸಾವಿರದ ನೂರ ಐವತ್ತು ರೂಪಾಯಿ ಮಾಡಿದ್ವಿ.
ಈ ಹೊಸ ಮೆಂಬರ್ಶಿಪ್ ತಗೋಬೇಕಾದ್ರೆ ಏನು ನಿಮ್ಮದು ನ್ಯೂನತೆಗಳು?
ಅವ್ರದ್ದು ಇಲ್ಲಿ ವಾಸ ಇರ್ಬೇಕು, ನಮ್ಮ ಕಾನ್ಸ್ಟಿಟ್ಯೂಷನ್ ವಾಸ ಇರಬೇಕು, ನಮ್ಮ ದೂರ ಸಿಟಿಗೆ ಅವ್ರ ವಾಸ ಇರಬೇಕು, ಮತ್ತು ಅವ್ರ ಆಧಾರ್ ಕಾರ್ಡ್ ಇಲ್ಲಿ ಇರಬೇಕು, ವಾಸ ತುಂಡಿ ಇರಬೇಕು, ಫೋಟೋ ತಗೋತೀವಿ, ವಾಸ ದೃಢೀಕರಣ ತಗೋತೀವಿ, ಆಧಾರ್ ಕಾರ್ಡ್ ತಗೋತೀವಿ.
ಹ್ಞೂ
ನಮ್ಮ ಸಹ ನಮ್ಮ ದೂರ ಸಿಟಿ ಮಾತ್ರ ಮೆಂಬರ್ಶಿಪ್ ಮಾಡ್ಕೋತೀವಿ.
ಸಪೋಸ್ ನಾನು ನಾಗಮಂಗಲದಲ್ಲಿದ್ದ,
ಇಲ್ಲಿ
ನಾಗಮಂಗಲ ವಾಸ ಇದ್ದು ಇಲ್ಲಿ ಮೆಂಬರ್ಶಿಪ್ ಕೊಡಿ ಅಂದರೆ
ನಾಗಮಂಗಲ ವಾಸ ಇದ್ದು ಇಲ್ಲಿ ಮನೆ ಇರಬೇಕು, ಇಲ್ಲಿ ಜಮೀನು ಇರಬೇಕು, ಇಲ್ಲಿ ವೋಟರ್ I D ಇಲ್ಲಿ ಇರಬೇಕು, ವೋಟರ್ I D ಈಗ ನಮ್ಮ ಸಂಬಂಧಪಟ್ಟಾಗ ಇರಬೇಕು.
ಇಲ್ಲಿ ಜಮೀನು ಇರಲಿಲ್ಲ ಅನ್ಕೊಳ್ಳಿ ನನಗೆ,
ಜಮೀನು ಇಲ್ಲಿ ವಾಸ ಇದ್ದು ಜಮೀನು ಎಲ್ಲಾರೇ ಇರಲಿ, ಜಮೀನು ಇಲ್ಲಿ ವಾಸ ಇದ್ದು ನಮ್ಮ ಇಲ್ಲಿ ಇದ್ದು ನಮ್ಮ ವೋಟರ್ I D ಇಲ್ಲಿದ್ದು ಆಧಾರ್ ಕಾರ್ಡ್ ಇಲ್ಲಿದ್ದು ಜಮೀನು ಮಂಡ್ಯದಲ್ಲಿದ್ದರೆ ನಾವು ಇಲ್ಲಿ ಸಾಲ ಕೊಡ್ತೀವಿ,
ಜಮೀನು ಇಲ್ವೇ ಇಲ್ಲ ದೇಶದಲ್ಲಿ ನಮಗೆ.
ಅವ್ರಿಗೆ ಸಾಲ ಕೊಡಲ್ಲ.
ರೆವಿನ್ಯೂ ಲ್ಯಾಂಡ್ ರೆವಿನ್ಯೂ ಲ್ಯಾಂಡ್ ಇದ್ರೆ ಮಾತ್ರ ಕೊಡ್ತೀರಾ?
ಇಲ್ಲ,
ರೆವಿನ್ಯೂ ಲ್ಯಾಂಡ್ ಬೇಕೇ ಬೇಕಾ?
ಜಮೀನು ಬೇಕೇ ಬೇಕು. ಸಾಲ ಯಾವುದೇ ಸಾಲ ಕೊಡ್ಬೇಕಾದ್ರೆ ಭದ್ರತೆ ಸಾಲ ಇಲ್ಲದೆ ಯಾವುದೂ ಸಾಲ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.